ಒಂದು ವೈನ್ ಕಲರ್ ಥರ ಇದೆ ಇಲ್ಲಿ ನೋಡಿ. ನನ್ನ ಓಪನ್ ಕೂಡ ಮಾಡಿಲ್ಲ, ರಾತ್ರಿ ಅಷ್ಟೇ ಬಂದು ಚೆನ್ನಾಗಿದೆ. ನಾವೆಲ್ಲರೂ ಔಟ್ಸೈಡ್ ಹೋಗ್ಬೇಕು ಅಂದಾಗ ಏನಾದರೂ ಸ್ವಲ್ಪ ಜ್ಯುವೆಲರಿನ ತೊಗೊಂಡು ಹೋಗ್ತೀವಿ ಅಂದರೆ ಕ್ಯಾರಿ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ನೈಟೆಲ್ಲ ಆದರೆ ಫೋರ್ ಡಿಗ್ರಿ ಅಥವಾ ತ್ರೀ ಡಿಗ್ರಿ ಆ ಥರ ಎಲ್ಲನೂ ಆಗಿರುತ್ತೆ ನೈಟ್ ಟೈಮು. ತುಂಬ ಸಿಕ್ಕಾಪಟ್ಟೆ ಕೋಲ್ಡು, ಸಿಕ್ಕಾಪಟ್ಟೆ ಚಳಿ ಆಗ್ಬಿಟ್ಟಿದೆ ಮೆಲ್ಬೋರ್ನಲ್ಲಂತೂ. ಬನ್ನಿ ಅಂತ ನೋಡೋಣ. ಇವಾಗ ಫಸ್ಟು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಗುರು ಪೌರ್ಣಮಿ ಬಂದಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು ಅಲ್ಲಿ ವೆಜಿಟೇಬಲ್ಸ್ ಏನೆಲ್ಲ ಸಿಗುತ್ತೆ ಅಂತ ವಿಡಿಯೋ ಮಾಡಿದ್ವಿ, ಬಟ್ ಅದ್ರದ್ದು ಎಲ್ಲಾರ್ದು ಪ್ರೈಸ್ ಎಷ್ಟಿರುತ್ತೆ ಅಂತ ಗೊತ್ತಿಲ್ಲ, ಅದನ್ನು ಕೂಡ ಒಂದ್ಸಲ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರು. ಹಾಗಾಗಿ ಇವತ್ತು ಏನು. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮಗೆ Australia ದಲ್ಲಿ ಬಿಸಿಲು ಬಂದು ಒಂದು ಹತ್ತು ದಿನದ ಮೇಲಾಗಿತ್ತು. ಇವತ್ತು ಬಿಸಿಲು ಬಂದಿರೋದ್ರಿಂದ ತುಂಬಾ ಖುಷಿ ಆಗ್ತಿದೆ. ಫುಲ್ಲು ಕ್ಲಿಯರ್ ಸ್ಕೈ ಇದೆ, ಹಾಗಾಗಿ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಹೊಸದಾಗಿ ನೀವು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ನನ್ನ ಹೆಸರು ಕಾವ್ಯ, ನಾನು Australia ಯಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಲಾಸ್ಟ್ ಟೂ ಡೇಸಿಂದ ತುಂಬಾ ಗಾಳಿ ಮತ್ತು ತುಂಬಾ ಮಳೆ ಇತ್ತು. ಫುಲ್ಲು ಕತ್ಲು ಮೋಡ ಥರ ಇತ್ತು ವಾತಾವರಣ, ಬಿಸಿಲೇ ಬಂದಿರಲಿಲ್ಲ. ಈಗಂತೂ ತುಂಬಾ ಚೆನ್ನಾಗಿ ಬಿಸಿಲು ಬಂದಿದೆ, ನಮಗಂತೂ ತುಂಬ ಖುಷಿ ಆಗ್ತಿದೆ. ಹಾಗಾಗಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ವಾಕ್ ಮಾಡೋಣ ಅಂತ ನಾನು ಮತ್ತೆ ನನ್ನ ಮಗಳು ಬಂದಿದ್ದೀವಿ. ಚಳಿ ಅಂತೆ ನೋಡಿ. ಏನ್ ಚಿನ್ನು, ಚಳಿನಾ?
ಚಳಿ.
ಹಾಯ್ ಫ್ರೆಂಡ್ಸ್ ಹೇಳು.
ಹಾಯ್ ಫ್ರೆಂಡ್ಸ್.
ಹಾಗೆ ಇವತ್ತು ವೆದರ್ ಬಂದು ಏಯ್ಟ್ ಡಿಗ್ರಿ ಇದೆ, ಜಸ್ಟ್ ಇವಾಗ ಏಯ್ಟ್ ಡಿಗ್ರಿ ಇದೆ, ಆದರೂ ಕ್ಲಿಯರ್ ಸ್ಕೈನೇ ಇದೆ. ನೈಟೆಲ್ಲ ಆದರೆ ಫೋರ್ ಡಿಗ್ರಿ ಅಥವಾ ತ್ರೀ ಡಿಗ್ರಿ ಆ ಥರ ಎಲ್ಲನೂ ಆಗಿರುತ್ತೆ ನೈಟ್ ಟೈಮು. ತುಂಬ ಸಿಕ್ಕಾಪಟ್ಟೆ ಕೋಲ್ಡು, ಸಿಕ್ಕಾಪಟ್ಟೆ ಚಳಿ ಆಗ್ಬಿಟ್ಟಿದೆ ಮೆಲ್ಬೋರ್ನಲ್ಲಂತೂ. ಬನ್ನಿ. ಹಾಗೆ ಇವತ್ತು ಸಂಡೇ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಇವಾಗ ಫಸ್ಟು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿ ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಗುರು ಪೌರ್ಣಮಿ, ಹಾಗಾಗಿ ಫಸ್ಟು ದೇವ್ರಿಗೆ ಪೂಜೆ ಮಾಡಿಬಿಡೋಣ ಬನ್ನಿ.
ಹಾಗೆ ಇವತ್ತು ನನಗೆ ನನ್ನ ಫ್ರೆಂಡು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬಂತಲ್ವಾ, ಹಾಗಾಗಿ ಒಂದು ಸಿಲ್ಕ್ ಸ್ಯಾರಿನ gift ಆಗಿ ಕೊಟ್ಟಿದ್ದಾರೆ, ಕುಂಕುಮಕ್ಕೆ ಅಂತ ಕೊಟ್ಟಿದ್ದಾರೆ. ಹಾಗೆ ಅದಕ್ಕೂ ಮುಂಚೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿದೆ ಇದು ಒಂದು ಜ್ಯುವೆಲರಿ ಬಾಕ್ಸ್. ಇದಂತೂ ನಂಗೆ ತುಂಬಾನೇ ಇಷ್ಟ ಆಯ್ತು, ಒಂದು ಯೂನಿಕ್ ಆಗಿದೆ ಇದು ನೋಡೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಕ್ಯಾರಿ ಮಾಡೋದಕ್ಕಂತೂ ತುಂಬಾನೇ ಚೆನ್ನಾಗಿದೆ. ನಾವೆಲ್ಲರೂ ಔಟ್ಸೈಡ್ ಹೋಗ್ಬೇಕು ಅಂದಾಗ ಏನಾದ್ರೂ ಸ್ವಲ್ಪ ಜ್ಯುವೆಲರಿನ ತಗೊಂಡು ಹೋಗ್ತೀವಿ ಅಂದ್ರೆ ಕ್ಯಾರಿ ಮಾಡೋದಕ್ಕಂತೂ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಮತ್ತೆ ಇಲ್ಲಿ ಒಂದು ಮಿರರ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇನ್ನ ನಮ್ದು ಸಣ್ಣ ಪುಟ್ಟ ಏನಾದ್ರು ಜ್ಯುವೆಲರಿಗಳನ್ನ ಕ್ಯಾರಿ ಮಾಡ್ತೀವಿ ಅಂದ್ರೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ನಂಗಂತೂ ತುಂಬಾನೇ ಇಷ್ಟ ಆಯ್ತು. ಈಗ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಸ್ಯಾರಿ, ಸಿಲ್ಕ್ ಸ್ಯಾರಿನೂ ಕೂಡ ಕೊಟ್ಟಿದ್ದಾರೆ. ನಾವು ಈ ತರ ಒಂದು ಬೇರೆ ದೇಶದಲ್ಲಿ ಇದೀವಿ ಅಂತ ಅಂದಾಗ ಫ್ರೆಂಡ್ಸನ್ನೇ ಒಂದು ಫ್ಯಾಮಿಲಿ ತರ ಆಗಿರ್ತಾರೆ, ರಿಲೇಟಿವ್ಸ್ ತರ ಇರ್ತಾರೆ ನಮ್ಗೆ. ಆ, ನಮ್ ಫ್ಯಾಮಿಲಿ ಫ್ರೆಂಡ್ ಅಂತಾನೆ ಹೇಳ್ಬೋದು. ಆ, ಹಾಗಾಗಿ ನಿನ್ನೆ ಹಬ್ ಅವ್ರ ಮನೆಗೆ ಅಂತ ಹೋಗಿದ್ವಿ. ಆ, ಕುಂಕುಮಕ್ಕೆ ಅಂತ ಹೇಳಿ ಈ ಸಿಲ್ಕ್ ಸ್ಯಾರಿ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಎಷ್ಟು ಕಲರು ತುಂಬಾ ಇಷ್ಟ ಆಯ್ತು ನನ್ಗಂತೂ. ಒಂದು ವೈನ್ ಕಲರ್ ತರ ಇದೆ ಇಲ್ಲಿ ನೋಡಿ. ನನ್ನ ಓಪನ್ ಕೂಡ ಮಾಡಿಲ್ಲ, ಆ, ರಾತ್ರಿ ಅಷ್ಟೇ ಬಂದಿದ್ದು. ನಾನು ನಿಮ್ ಜೊತೆ ಕೂಡ ತೋರ್ಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೆ. ನನಗಂತೂ ಕಲರ್ ತುಂಬಾನೇ ಇಷ್ಟ ಆಯ್ತು, ಇದು ವೈನ್ ಕಲರು. ಮತ್ತೆ ಈ ಜರಿ ಬಾರ್ಡ್ರ್ಗಳು ಕೂಡ ಅದು ತುಂಬಾನೇ ಚೆನ್ನಾಗಿದೆ. ಡಿಸೈನ್ ಪ್ಯಾಟರ್ನ್ ಕೂಡ ನನಗೆ ತುಂಬಾ ಇಷ್ಟ ಆಯ್ತು. ನಾನು ಫುಲ್ ಸ್ಯಾರಿ ಓಪನ್ ಮಾಡಿದ್ಮೇಲೆ ಹೇಗಿದೆ ಅಂತ ತೋರಿಸ್ತೀನಿ. ಇನ್ನೂ ಕೂಡ ಫುಲ್ ಓಪನ್ ಮಾಡಿಲ್ಲ ನೋಡಿ. ಕಲರ್ ಅಂತೂ ತುಂಬಾನೇ ಚೆನ್ನಾಗಿದೆ. ಹೇಗೆ ಕಾಣಿಸ್ತಿದೆ ಕಲರ್? ಈ ಕಲರ್ ಎಲ್ಲರಿಗೂ ಇಷ್ಟ ಆಗುತ್ತೆ, ಮತ್ತೆ ಎಲ್ಲರಿಗೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್ ಅಂತೂ.
ಹಾಗೆ ಇವತ್ತು ನಿಮ್ಮೆಲ್ಲರಿಗೂ ಒಂದು ರೆಸಿಪಿ ತೋರ್ಸೋಣ ಅಂತ ಅನ್ಕೊಂಡಿದೀನಿ. ಫ್ರೈಡ್ ರೈಸ್ನ ನಾನು ಹೇಗೆ ಮಾಡ್ತೀನಿ ನನ್ನ ಮೆಥಡಲ್ಲಿ ಅಂತ ಅಂದ್ಬಿಟ್ಟು ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಾನು ಮಾರ್ಕೆಟಲ್ಲಿ ನಿನ್ನೆ ಇದು ವೆಜಿಟೇಬಲ್ಸ್ನೆಲ್ಲ ತೊಗೊಂಡು ಬಂದಿದ್ದೆ. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಿದ್ರು ಅಲ್ಲಿ ವೆಜಿಟೇಬಲ್ಸ್ ಏನೆಲ್ಲ ಸಿಗುತ್ತೆ ಅಂತ ವಿಡಿಯೋ ಮಾಡಿದ್ವಿ. ಬಟ್ ಅದ್ರದ್ದು ಎಲ್ಲರದ್ದು ಪ್ರೈಸ್ ಎಷ್ಟಿರುತ್ತೆ ಅಂತ ಗೊತ್ತಿಲ್ಲ, ಅದನ್ನು ಕೂಡ ಒಂದ್ಸಲ ವಿಡಿಯೋ ಮಾಡಿ ಅಂತ ಕೇಳ್ತಿದ್ರು. ಹಾಗಾಗಿ ಇವತ್ತು ಏನೆಲ್ಲ ತರಕಾರಿ ತೊಗೊಂಡು ಬಂದಿದ್ದೀನಿ ಅದ್ರದ್ದು ಪ್ರೈಸ್ನೆಲ್ಲಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫಸ್ಟ್ಗೆ ನಾನು ಇದು ವಾಟರ್ ಮೆಲನ್ನ ಒಂದು ಕಟ್ ಪೀಸ್ ತೊಗೊಂಡಿದ್ದೀನಿ. ಇಲ್ಲಿ ಕೆ ಜಿ ಲೆಕ್ಕನೇ ವಾಟರ್ ಮೆಲನ್ ಕೊಡೋದು. ನಾವು ಉಂಡೆ ತೊಗೊಂಡ್ರು ಅಷ್ಟೇ, ಮತ್ತು ಈ ಥರ ಕಟ್ ಪೀಸ್ ತೊಗೊಂಡ್ರು ಅಷ್ಟೇ. ಇದು ಟೂ ಕೆ ಜಿ ಇತ್ತು. ಇದು ಟೂ ಕೆ ಜಿಗೆ ಬಂದ್ಬಿಟ್ಟು ಫೋರ್ ಡಾಲರ್ ಏನೋ ಆಯಿತು. ಫೋರ್ ಡಾಲರ್ ಅಂದರೆ ಟೂ ಹಂಡ್ರೆಡ್ ರುಪೀಸ್ ನಮ್ಮ ಇಂಡಿಯಾ ರುಪೀಸಲ್ಲಿ ಹೇಳೋದಾದರೆ. ನೆಕ್ಸ್ಟ್ ಬಂದು ಇದು ಈರುಳ್ಳಿ ಹೂವು ತೊಗೊಂಡಿದ್ದೀನಿ. ಇದು ಬಂದು ಇಲ್ಲಿ ನೋಡಿ ತ್ರೀ ಡಾಲರ್, ಅಂದರೆ ಒಂದು ಮೂರು ಕಟ್ಟಿದೆ. ಆ ಮೂರು ಕಟ್ಟಿಗೆ ತ್ರೀ ಡಾಲರ್. ಇದು ಎಲ್ಲ ಇಲ್ಲಿ ಪ್ರೈಸ್ನ ಅಲ್ಲೇ ಈ ಥರ ಸ್ಟಿಕ್ಕರ್ ಹಾಕ್ಬಿಟ್ಟಿರ್ತಾರೆ. ನಮ್ಗೆ ಏನೇನು ಬೇಕು ಎಲ್ಲ ತೊಗೊಂಡು ಲಾಸ್ಟಲ್ಲಿ ನಾವು ಬಿಲ್ ಮಾಡಿಸೋದು ಅಷ್ಟೇ. ಜೊತೆಗೆ ಒಂದು ಇದು ಸೊಪ್ಪನ್ನ ತೊಗೊಂಡಿದ್ವಿ, ಪುದೀನ ಸೊಪ್ಪನ್ನ ತೊಗೊಂಡಿದ್ವಿ. ಇದು ಬಂದು ಒಂದಕ್ಕೆ ಟೂ ಡಾಲರು. ಅದು ಅಲ್ಲದೆ ಇಲ್ಲಿ ಏನಪ್ಪ ಅಂದರೆ ನಾವು ಸ್ಟ್ರೈಟ್ ಮಾರ್ಕೆಟ್ಗೆ ಹೋಗಿ ನಾವು ಈ ತರಕಾರಿ ಎಲ್ಲ ತೊಗೊಂಡ್ರೆ ತುಂಬಾ ಕಮ್ಮಿ ಇರುತ್ತೆ. ನಾವು ಮನೆ ಹತ್ರದಲ್ಲೇ ಇಲ್ಲೇ ಮಾಲಲ್ಲಿ ಇರುತ್ತೆ ನೋಡಿ, ಆ ಥರ ಮಾರ್ಕೆಟ್ಗೆ ಹೋಗಿ ನಾವು ಈ ಥರ ಎಲ್ಲ ಪರ್ಚೇಸ್ ಮಾಡ್ತೀವಿ ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಈಗ ನಾವು ಅಲ್ಲಿ ಏನು ಇದನ್ನ ಟೂ ಡಾಲರ್ ಕೊಟ್ಟು ತೊಗೊಂಡು ಬಂದಿದ್ದೀವಿ, ಇಲ್ಲೇ ಅದು ತೊಗೊಂಡ್ರೆ ಫೋರ್ ಡಾಲರ್ ಅಥವಾ ಫೈವ್ ಡಾಲರ್ ಆ ಥರ ಹಾಕಿರ್ತಾರೆ. ಕೆಲವೊಂದ್ಸಲಿ ತುಂಬಾ ಕಾಸ್ಟ್ಲಿ ಇರ್ತದೆ. ಹಾಗಾಗಿ ನಾವು ಮಾರ್ಕೆಟ್ಗೆ ಹೋದಾಗ ಏನೇನು ಬೇಕೋ ಆ ಥರ ಎಲ್ಲ ತಂದು ಇಟ್ಕೊಂಡಿರ್ತೀವಿ. ಇನ್ನು ಈ ಲೆಮನ್ ಪ್ಯಾಕೆಟ್ ಬಂದು ಇಲ್ಲಿ ತೊಗೊತೀನಿ ಅಂತ ಅಂದರೆ ಇದಕ್ಕೆ ಫೈವ್ ಡಾಲರ್ ಇರುತ್ತೆ. ನಾವು ಮಾರ್ಕೆಟಲ್ಲಿ ತೊಗೊಂಡಿದ್ರಿಂದ ತ್ರೀ ಡಾಲರ್ಗೆ ನಮಗೆ ಇದು ಸಿಕ್ತು. ಜೊತೆಗೆ ಇದು ಕೊತ್ತಂಬರಿ ಸೊಪ್ಪು ನೋಡ್ತಾ ಇರ್ಬೋದು. ಇದು ಬಂದು ಒಂದೊಂದು ಕಟ್ಗೆ ಇಲ್ಲಿ ತ್ರೀ ಡಾಲರ್ ಇರುತ್ತೆ, ಬಟ್ ಇದು ಮಾರ್ಕೆಟಲ್ಲಿ ಮೂರಕ್ಕೆ ತ್ರೀ ಡಾಲರ್ ಇತ್ತು. ನೆಕ್ಸ್ಟು ಇದು ಕರ್ಬೇವಿನ ಸೊಪ್ಪು ಒಂದು ಪ್ಯಾಕೆಟ್ಗೆ ಟೂ ಡಾಲರ್ ಇತ್ತು. ಹಾಗೆ ಇನ್ನು ಇದು ಇಷ್ಟು ಸೊಪ್ಪಿಗೆ ಅಂದರೆ ಇದು ಪಾಲಕ್ ಸೊಪ್ಪು, ಇದರಲ್ಲೂ ಮೂರು ಕಟ್ಟಿ ಪಾಲಕ್ ಇದೆ. ಇದರಲ್ಲಿ ಮೂರು ಕಟ್ಟು ಪಾಲಕ್ ಇದೆ, ಅದಕ್ಕೂ ಕೂಡ ತ್ರೀ ಡಾಲರ್. ಈಗ ನಾವು ಬೆಂಗಳೂರಲ್ಲಾದರೆ ಚಿಕ್ಕಪೇಟೆಯಲ್ಲಿರೋ ಮಾರ್ಕೆಟ್ಗೆ ಹೋಗಿ ಏನೆಲ್ಲ ತರಕಾರಿ ತೊಗೊಂಡ್ರೆ ಎಷ್ಟು ಕಮ್ಮಿ ಇರುತ್ತೆ, ಅಥವಾ ಮನೆ ಹತ್ರ ತೊಗೊಂಡಾಗ ಎಷ್ಟು ಕಮ್ಮಿ ಇರುತ್ತೋ ಹಾಗೆ ಇಲ್ಲೂ ಕೂಡ. ಮತ್ತು ಈ ಪೈನಾಪಲ್ನ ನೋಡ್ತಾ ಇರ್ಬೋದು, ಇದು ಎರಡರಿಂದನೂ ಫೋರ್ ಡಾಲರ್, ಇದು ಒಂದಕ್ಕೆ ಟೂ ಟೂ ಡಾಲರ್ ಇರುತ್ತೆ. ಮತ್ತು ಇನ್ನು ಫ್ಲವರ್ ಅಂತೂ ನಮ್ಮೂರ ಥರ ಇಲ್ಲಿ ಕೆ ಜಿ ಗಟ್ಟಲೆ ಫ್ಲವರ್ ಅಂತೂ ಸಿಗೋದಿಲ್ಲ. ಈ ಥರ ಬೊಕೆಯಲ್ಲಿ ಇಟ್ಟಿರ್ತಾರೆ, ನೋಡ್ತಾ ಇರ್ಬೋದು. ಆ ಶಾಮಂತಿಗೆ ಹೂವು ತುಂಬಾನೇ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು. ನಾನು ಆಗಲೇ ಬಿಚ್ಚಿ ದೇವ್ರಿಗೊಂದು ಸ್ವಲ್ಪ ಇವತ್ತು ಪೂಜೆಗೆಲ್ಲ ಮುಡ್ಸಿದ್ದೆ. ಇನ್ನು ಕೆಲವೊಂದಿಷ್ಟಿದೆ, ಇದನ್ನೆಲ್ಲ ಕಟ್ ಮಾಡಿ ಒಂದು ವಾಸಲ್ಲಿ ಇಟ್ಟಿರ್ತೀನಿ. ನನ್ಗೆ ಯಾವಾಗ ಬೇಕು ಅನ್ಸುತ್ತೋ ಆವಾಗ ದೇವ್ರಿಗೆ ಮುಡ್ಸೋದಕ್ಕೆ ಮಡಿಕೊಂಡಿರ್ತೀನಿ.
ಈ ಥರ ಒಂದು ಬೊಕೆಗೆ ಟ್ವೆಂಟಿ ಡಾಲರು ನಾನು ಅಲ್ಲಿ ಮಾರ್ಕೆಟಲ್ಲಿ ತೊಗೊಂಡಿದ್ದಕ್ಕೆ. ಇಲ್ಲೆಲ್ಲ ತೊಗೋತೀನಿ ಅಂದರೆ thirty five dollar forty dollar ಆ ಥರ ಇರುತ್ತೆ. ಜೊತೆಗೆ ಇನ್ನು ಈ ಥರ ಬೆಳ್ಳುಳ್ಳಿ ಅಂತೂ ಈ ಥರ ಪ್ಯಾಕೇ ಮಾಡಿರ್ತಾರೆ ಎಲ್ಲ ಸೈಡು ಅಷ್ಟೇ. ಇದು ಪ್ಯಾಕ್ ಬಂದು ಟೂ ಫಿಫ್ಟಿ. ನಾನು ಈ ಥರ ಒಂದು ವೀಕ್ಲಿ ಒಂದು ಸತಿ, ಒಂದು ಟೂ ವೀಕ್ಸ್ಗೊಂದು ಸತಿ ಈ ಥರ ಬ್ಯಾಗ್ನ ತೊಗೊಂಡಿರ್ತೀನಿ. ಖಾಲಿ ಆದಾಗ ಹೋಗಿ ತೊಗೊಂಬರೋದು. ಮತ್ತು ಈ ಕ್ಯಾರೆಟು ಅಷ್ಟೇ ಕೆ ಜಿನ ಅವರೇ ಪ್ಯಾಕ್ ಮಾಡಿ ಈ ಥರ ನೋಡಿ, ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಇದು ಬಂದು ಟೂ ಡಾಲರು. ಇದನ್ನು ಕೂಡ ಒಂದು ಕಟ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಕೆಲವೊಂದು ಫ್ರೂಟ್ಸ್ನ ತೊಗೊಂಡ್ಬಂದಿದ್ದೀನಿ. ಇಲ್ಲಿ ಫ್ರೂಟ್ಸ್ ಆ್ಯಪಲ್ ಎಲ್ಲನೂ ಒಂದು ಫಿಫ್ಟಿ ರುಪೀಸ್ ಸಿಕ್ಸ್ಟಿ ರುಪೀಸ್ ಇರುತ್ತೆ ಕೆ ಜಿ. ನೋಡ್ತಾ ಇರ್ಬೋದು. ಫಸ್ಟೇ ಆ್ಯಪಲ್ ತೊಗೊಂಡು ಬಂದೆ. ಮತ್ತು ಒಂದಷ್ಟು ಫ್ರೂಟ್ಸು ವೆಜಿಟೇಬಲ್ಸ್ ಇಷ್ಟ ತೊಗೊಂಡ್ಬಂದಿದ್ದು. ಮತ್ತು ಆರೆಂಜ್ ಕೂಡ ತೊಗೊಬಂದಿದ್ದೀನಿ. ಇದಕ್ಕೂ ಅಷ್ಟೇ ಟೂ ಡಾಲರ್ ಇತ್ತು ಕಿಲೋಗೆ. ಈ ಊರಲ್ಲಿ ನಮ್ಮೂರಲ್ಲಿ ಚಕೋತ ನೋಡಿರ್ತೀವಿ ಅಲ್ವಾ, ಎಷ್ಟು ದೊಡ್ಡ ದೊಡ್ಡದಾಗಿರುತ್ತೆ. ಬಟ್ ಇಲ್ಲಿ ನೋಡಿ, ಇದು ಚಕೋತ ಇತ್ತು. ಇಷ್ಟು ತಂದಿದ್ದು ಸಾಮಾನು ಇದೆಲ್ಲಾನು ಇವತ್ತಾಗಿತ್ತು. ಇಷ್ಟೆಲ್ಲ ಸಾಮಾನು ತೊಗೊಂಡು ಬಂದಿದ್ದಿದ್ದು. ಇವಾಗ ನಾನು ರೆಸಿಪಿನ ಮಾಡೋದನ್ನು ನಿಮಗೂ ಕೂಡ ತೋರಿಸ್ತೀನಿ, ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ಹಾಗೆ ನಾನು ಇವತ್ತು fried rice ಮಾಡೋದಕ್ಕೆ ಏನೆಲ್ಲ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತೀನಿ. ಬನ್ನಿ, ಮಾಡ್ತಾ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಆದರೆ ಫಸ್ಟು ನಾನು ಅನ್ನನ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ನಾನು ಇಲ್ಲಿ ಬಾಸುಮತಿ ರೈಸ್ನ ಉಪಯೋಗಿಸ್ತಿಲ್ಲ, ನಾರ್ಮಲ್ ಜೀರಾ ರೈಸ್ ಏನಿರುತ್ತೋ ಅದನ್ನು ಉದುರುದ್ರಾಗಿ ಮಾಡಿಕೊಂಡು ಮೊದಲೇ ಇಟ್ಟಿದ್ದೀನಿ. ಅದು ಆದಷ್ಟು ತಣ್ಣಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೀವು ಬೇಕಂದರೆ ಬಾಸುಮತಿ ರೈಸ್ನ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಮೊದಲಿಗೆ ಒಂದು ಪ್ಯಾನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಸನ್ಫ್ಲವರ್ ಆಯಿಲ್ನ ಬಳಸ್ತಾ ಇದ್ದೀನಿ. ಜೊತೆಗೆ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ತುರಿದಿಟ್ಕೊಂಡಿರೋ ಅಂಥ ಶುಂಠಿ ಕೂಡ ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಶುಂಠಿನ ಕಟ್ ಮಾಡಿ ಹಾಕಿದ್ರೆ ಅದು ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಹಾಗಾಗಿ ನಾನು ತುರಿದು ಅದನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದ ತಕ್ಷಣ ನಾನು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ನಾನು ಏನೆಲ್ಲ ವೆಜಿಟೇಬಲ್ಸ್ನ ತೊಗೊಂಡಿದ್ದೆ ಅದನ್ನೆಲ್ಲ ಒಂದೊಂದೇ ಆ್ಯಡ್ ಮಾಡ್ತಾ ಫ್ರೈ ಮಾಡ್ತಾ ಇದ್ದೀನಿ. ಫಸ್ಟು ಬೀನ್ಸ್ನ ತೊಗೊಂಡಿದ್ದೆ, ಜೊತೆಗೆ ಕ್ಯಾರೆಟ್, ಅದ ನಂತರ ಒಂದು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೆ. ಅದನ್ನೆಲ್ಲನೂ ನಾನು ಉದ್ದುದ್ದಕ್ಕೆ ಕಟ್ ಮಾಡಿದ್ದೀನಿ. ಯಾಕೆಂದರೆ ಫ್ರೈಡ್ ರೈಸ್ಗೆ ಆದಷ್ಟು ಉದ್ದುದ್ದ ಕಟ್ ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಂತರ ಹಸಿ ಬಟಾಣಿನೂ ಕೂಡ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಫ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಇದನ್ನು ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬಾರ್ದು, ತರಕಾರಿ ಎಲ್ಲನೂ ಒಂದು ಮೀಡಿಯಮ್ ಅಷ್ಟು ಫ್ರೈ ಆದರೆ ಸಾಕು. ಹಾಗೆ ಇಲ್ಲಿ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಆ್ಯಪಲ್ ಸೈಡ್ ವೆನಿಗರ್ ಕೂಡ ಹಾಕ್ತಾ ಇದ್ದೀನಿ. ಜೊತೆಗೆ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಕೂಡ ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಟೊಮೆಟೊ ಕೆಚಪ್ನ ಕೂಡ ಉಪಯೋಗಿಸ್ಬೋದು. ನನ್ನ ಹತ್ರ ಅದು ಖಾಲಿಯಾಗಿತ್ತು ಅಂತ ನಾನು ಉಪಯೋಗಿಸ್ತಿಲ್ಲ. ಹಾಗೆ ನಾನು ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಸ್ಪೈಸಿ ಎಷ್ಟು ಬೇಕು ನೋಡಿಕೊಂಡು ನೀವು ಕೂಡ ಉಪಯೋಗಿಸ್ಕೋಬೋದು. ಜಾಸ್ತಿ ಖಾರ ತಿನ್ನೋರಿದ್ರೆ ಸ್ವಲ್ಪ ಖಾರ ಹಾಕ್ಕೊಂಡು ತಿನ್ಬೋದು. ಯಾಕೆ ಅಂದರೆ ನಾವು ಮೆಣಸಿನ್ಕಾಯಿ ಏನು ಹಾಕಿರೋದಿಲ್ಲ ಅಲ್ವಾ, ಹಾಗಾಗಿ ಪೆಪ್ಪರ್ ಪೌಡರ್ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಮಾಡಿಟ್ಕೊಂಡಿರೋ ಅಂಥ ರೈಸ್ನ ನೋಡ್ತಿರ್ಬೋದು ಎಷ್ಟು ಉದುರು ಉದುರು ಆಗಿದೆ ಅಂತ ಅಂದ್ಬಿಟ್ಟು. ಈ ಥರ ಉದುರುದುರು ಆಗಿ ನಾವು ಫಸ್ಟೇ ಮಾಡಿ ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ನಂತರ ಅದನ್ನು ಹಾಕ್ಕೊಂಡು fried rice ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ನೀವು ಬೇಕಂದರೆ ಬಾಸುಮತಿ ರೈಸ್ನ ಉಪಯೋಗಿಸ್ಬೋದು. ನಂತರ ಸ್ಪ್ರಿಂಗ್ ಆನಿಯನ್ ಏನಿದೆ ಅದನ್ನು ಕಟ್ ಮಾಡಿ ಇಟ್ಕೊಂಡು ನಾನು ಲಾಸ್ಟಲ್ಲಿ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಫಸ್ಟೇ ಹಾಕ್ಕೊಂಡಿದ್ದೆ. ನೀವು ಬೇಕಾದರೆ ರೈಸ್ ಹಾಕಿದ ಮೇಲಾದರೂ ಹಾಕೋಬೋದು. ಅದಕ್ಕೂ ಮುಂಚೆ ಬೇಕಾದ್ರೆ ವೆಜಿಟೇಬಲ್ಸ್ ಎಲ್ಲ ಹಾಕಿರ್ತೀರ ನೋಡಿ, ಅವಾಗ ಬೇಕಾದರೂ ಹಾಕಿರ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೇ ತುಂಬ ಚೆನ್ನಾಗಿದೆ. ಎಮ್ಮಿ ಎಮ್ಮಿಯಾಗೂ ಕೂಡ ಇತ್ತು ಟೇಸ್ಟ್ ಕೂಡ. ನೀವು ಕೂಡ ಒಂದ್ಸಲಿ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.
ಇದಾಗಿತ್ತು ನಮ್ಮ ಇವತ್ತಿನ ಸಂಡೆಯ ವ್ಲಾಗ್. ಹೇಗನ್ಸ್ತು ನಿಮ್ಮೆಲ್ಲರಿಗೂ? ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಾಮೆಂಟ್ ಕೂಡ ಮಾಡಿ ತಿಳಿಸಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದಷ್ಟು ಬೇಗ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಬಾಯ್.